ನಮಸ್ಕಾರ, ನಾನು ನಿಮ್ಮ ಆತ್ಮೀಯ AADIPRIYA. ವಿಚಾರ ಏನಂದ್ರೆ, ಈ ಹಿಂದೆ ನಾನು ಜನತಾವಾಣಿ ಪತ್ರಿಕೆಯಲ್ಲಿ ಈ ಹಿಂದೆ ನಾನು ಓದುಗರ ಪತ್ರದಲ್ಲಿ ಹೇಳ್ಕೊಂಡಿದ್ದೆ. ಏನಂದ್ರೆ, ದಾವಣಗೆರೆ ನಗರದಲ್ಲಿ ಆಟೋ ಸಂಚಾರ ಏನಿದೆ, ಅದರಲ್ಲೂ ಸೀಟ್ ಆಟೋಗಳು ಕೇವಲ ನಿಯಮದ ಪ್ರಕಾರ ಮೂರು ಪ್ಲಸ್ ಒಂದು ಅಂತ ಹೇಳ್ತಾರೆ. ಅಂದ್ರೆ ಮೂರು ಜನ ಪ್ರಯಾಣಿಕರು, ಒಬ್ರು ಚಾಲಕರು ಅಂತ ಇರುವಂತ ಒಂದು ನಿಯಮನ ಗಾಳಿಗೆ ತೂರಿ ಇವತ್ತು ಸೀಟ್ ಆಟೋಗಳು ಹತ್ತು ಜನ ಅಥವಾ ಹದಿನೈದು ಜನ, ಹದಿನೆಂಟು ಜನ ನೀವೇ ನೋಡ್ತಾ ಇರ್ಬೋದು, ಅನವಶ್ಯಕವಾದಂತಹ ಸಂಖ್ಯೆಯನ್ನು ತುಂಬಿಸ್ಕೊಂಡು ಹೋಗುವಂತ ಮಾಡ್ತಿರ್ತಾರೆ. ಇಲ್ಲಿ ನನ್ನ ಪಕ್ಕದಲ್ಲಿ ದಾವಣಗೆರೆ ನಗರದಲ್ಲಿ ಏನಿಲ್ಲ ಅಂದ್ರೂ ಸುಮಾರು ನಲವತ್ತು ವರ್ಷದಿಂದ ಆಟೋವನ್ನು ಓಡಿಸ್ಕೊಂಡು ಜೀವನ ಮಾಡ್ತಿರ್ತಾರೆ. ಇವರು ಹೇಳೋದೇನಂದ್ರೆ, ಸರ್ ನಮಗೆ ಯಾಕೆ ಕೇವಲ ಮೂರು ಪ್ಲಸ್ ಒಂದು ಅಂತ ನಿಯಮ ಮಾಡ್ತಾರೆ, ಅಲ್ಲಿ ಸೀಟ್ ಆಟೋಗಳಿಗೆ ಲೆಕ್ಕ ಇಲ್ಲದಷ್ಟು ಜನಗಳನ್ನು ತುಂಬಿಸ್ಕೊಂಡು ಹೋಗ್ತಿರ್ತಾರೆ, ಹಾಗಾದ್ರೆ ನಾವು ಹೇಗೆ ಜೀವನ ಮಾಡೋದು ಅನ್ನೋದು ಅವ್ರು ಕೇಳ್ತಿರ್ತಾರೆ. ಹಾಗಾಗಿ ಅವ್ರಿಗೊಂದು ಎರಡು ಕ್ವಶನ್ ಕೇಳೋಣ, ಅವ್ರು ಏನು ಹೇಳ್ತಾರೆ ನೋಡೋಣ. ವಿಠಲ್ ಸರ್, ಈಗ ನೀವು ಎಷ್ಟು ನಲವತ್ತು ವರ್ಷದಿಂದ ಆಟೋವನ್ನ ನೀವು ಓಡಿಸ್ತಾ ಇರ್ತೀರ ಅಲ್ವಾ?
ಹೇಳಿ ಸರ್. ಹೌದು.
ನೀವು ನಿಮಗೆ ಯಾರಾದ್ರು ಹೇಳ್ತಾರಾ ನೀವು ಮೂರು ಜನಕ್ಕಿಂತ ಹೆಚ್ಚು ತುಂಬಿಸ್ಕೊಳ್ಬಾರ್ದು ಹಿಂಗೆಲ್ಲ ಹೇಳ್ತಿರ್ತಾರ?
ಮೂರು ಜನ ಇದು ಹೆಚ್ಚು ಇದು ಮಾಡ್ಕೊಂಡು ಹೋದಾಗ ನಾಲ್ಕು ಜನ ಇದು ಮಾಡ್ತೀವಿ ಅಂತಂದು ಕೇಸ್ ಹಾಕಿ ಇದು ಮಾಡಿದ್ದಾರೆ. ಈಗ ಇವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ಈ ಹದಿನಾಲ್ಕು ಹತ್ತು ಜನ ಹನ್ನೆರಡು ಜನ ತುಂಬಿಸ್ಕೊಂಡು ಹೋಗ್ತಾ ಇರ್ತಾರೆ.
ಅಲ್ಲ, ಈ ಕುರಿತಾಗಿ ನೀವು ಮನವಿಯನ್ನು ಕೊಟ್ಟಿದ್ದೀರಾ? ಸೀಟ್ ಆಟೋದಲ್ಲಿ ಇಷ್ಟು ಜನ
ನಾವು ಇದು ಇದು ಪತ್ರಿಕೆ ಮೊದಲೇ ಮನವಿ ಇದು ಮಾಡಿದ್ವಿ. ಅದೇ ಇದು ಪತ್ರಿಕೆಯಿಂದ ಬಂದಿತ್ತು, ಜನತಾವಾಣಿ ಇದ್ರಾಗ ಬಂದಿತ್ತು.
ಅದೇ ಜನತಾವಾಣಿಯಲ್ಲಿ ಬಂದಿತ್ತು ಅಂತ ಹೇಳಿದ್ರಿ.
ಅದಕ್ಕೇನು ಕ್ರಮ ಕೈಗೊಳ್ಳಲ್ಲ. ಇಲ್ಲಿ ಆರ್ ಟಿ ಒ ಆಗಲಿ, ಇಲ್ಲ ಜಿಲ್ಲಾಧಿಕಾರಿಗಳೇ ಆಗಲಿ, ಅಥವಾ ಕಾರ್ಪೊರೇಷನ್ ಇದಕ್ಕಾಗಿ ನಮಗೆ ಒಂದು ಥರ ಅವರಿಗೆ ಒಂದು ಥರ ಇದು ಮಾಡಿದರೆ ನಾವು ಇಲ್ಲಿ ಇದು ಮಾಡ್ಕೊಂತ ಮೊದಲಿಂದ ಇದು ಮಾಡ್ಕೊಂತ ಬಂದವರು ನಾವು ಎಲ್ಲಿಗೆ ಹೋಗ್ಬೇಕು ಈಗ? ಈ ಥರ ಇದು ಮಾಡ್ಕೊಂತ ಹೋದರೆ ನಮ್ಮ ಬಾಡಿಗೆನೇ ಇಲ್ಲ ಇವಾಗ.
ಹಾಗೆ ನೋಡಿ, ಈಗ ಅವರು ಹೇಳಿದ್ದನ್ನ ನೀವು ನೋಡ್ಬೋದು. ಇವರ ಒಂದು ಆಕ್ರೋಶ ಧ್ವನಿ ಇರ್ಬೋದು ಅಥವಾ ನೋವಿನ ಧ್ವನಿ ಇರ್ಬೋದು, ನೀವು ಕೇಳಿಸ್ಕೊಂಡ್ರಿ. ಇಲ್ಲಿಯ ದಾವಣಗೆರೆ ಜಿಲ್ಲಾಧಿಕಾರಿಗಳಾಗಿರಲಿ, ಆರ್ ಟಿ ಒ ಆಫೀಸ್ ಅಧಿಕಾರಿಗಳಿರಲಿ, ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಈ ಹಿಂದೆ ಜನತಾವಾಣಿಯಲ್ಲೇ ನಾನೇ ಒಂದು ಎರಡು ಸರ್ತಿ ಓದುಗರ ಪತ್ರದಲ್ಲಿ ಬರೆದಿದ್ದೇನೆ. ಇವ್ರದ್ದು ಸಮೇತವಾಗಿ ಒಬ್ಬರು ವರದಿಗಾರರ ವರದಿ ಕೂಡ ಮಾಡಿದ್ದಾರೆ. ಆ ಪೋಸ್ಟರ್ಗಳು ಕೂಡ ನಮ್ಮಲ್ಲಿ ಇವೆ. ಹಾಗಾಗಿ ಇಲ್ಲಿ ಯಾಕೆ ಪಕ್ಷಪಾತ? ಇವರು ಕೂಡ ಆಟೋ ಜೀವನವನ್ನೇ ನಂಬ್ಕೊಂಡು ಮಾಡ್ಕೊಂಡು ಬಂದಿರ್ತಾರೆ. ನೀವು ಸೀಟ್ ಆಟೋದಲ್ಲಿ ಅವರು ಅವರು ದುಡಿಯೋದು ಬೇಡ ಅಂತ ಹೇಳ್ತಿಲ್ಲ, ಆದರೆ ಇವ್ರಿಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯ ಯಾಕೆ? ಇವ್ರಿಗೊಂದು ಕಾನೂನು, ಅವ್ರಿಗೊಂದು ಕಾನೂನು ಯಾಕೆ?
ಅಲ್ಲ,
ಹಾಗಾದ್ರೆ ಇವ್ರಿಗೊಂದು ಹತ್ತು ಜನ ತುಂಬಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಆದ್ರೂ ಕೊಡಿ. ಇಲ್ಲಾಂದ್ರೆ ಅವ್ರಿಗೂ ಏನಿದೆ ಕ ನಿಯಮ ಇವ್ರಿಗೆ ಅದೇ ಇರಲಿ, ವಯಸ್ಸು ವರ್ಷ ಬದಲಾವಣೆಗಳು ಬೇಡ. ಹಾಗಾಗಿ ಈ ಒಂದು ಧ್ವನಿಯನ್ನು ದಯವಿಟ್ಟು ಈ ಕೂಡಲೇ ಇದನ್ನು ಎಚ್ಚೆತ್ಕೊಂಡು ಜಿಲ್ಲಾಧಿಕಾರಿಗಳು ಇರಬಹುದು ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬೇಗನೆ ಶೀಘ್ರವಾಗಿ ಕೈಗೊಳ್ಳಲೇಬೇಕು. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಾನು ನಿಮ್ಮ ಆತ್ಮೀಯ AADIPRIYA.
ಈಗ ಈ ಅದಕ್ಕೆ.